ಕರ್ನಾಟಕ ರಾಜ್ಯದ ರೈತರೇ, ಈಗ ನೀವು ನೋಡ್ತಾ ಇರೋದು ಇಡೀ ಜಗತ್ತಿನಲ್ಲಿಯೇ, ಇಡೀ ಪ್ರಪಂಚದಲ್ಲಿಯೇ ಅತ್ಯಂತ ರುಚಿಕರವಾದ, ಸುಂದರವಾದ, ವಿಶೇಷ ಶೇಪ್ ಉಳ್ಳ, ಶೇಪ್ ಉಳ್ಳ ಅಂದರೆ ಮೈಮಾಟ ಉಳ್ಳ ಸೇಬು ಹಣ್ಣಿನ ಅನ್ನ ನೀವು ನೋಡ್ತಾ ಇದ್ದೀರಿ. ಈ ಹಣ್ಣು ಬೆಳೆಗಾರರ ಸಂಘ ಸೇಬು ಹಣ್ಣಿನ ಈ ಹಣ್ಣು ಬೆಳೆಗಾರರ ರೈತ ಸಂಘ ಸೇಬು ಹಣ್ಣಿನ ಸಂಶೋಧನಾ ಕೇಂದ್ರವನ್ನು ಮಾಡಿಕೊಂಡಿದೆ. ನಮ್ಮ ರೈತ ಸಂಘದ ಸಂಶೋಧನಾ ಕೇಂದ್ರದಲ್ಲಿ, ಸೇಬು ಹಣ್ಣಿನ ಸಂಶೋಧನಾ ಕೇಂದ್ರದಲ್ಲಿ ಜಗತ್ತಿನ ವಿವಿಧ ತಳಿಗಳ ಸೇಬು ಹಣ್ಣುಗಳನ್ನು ನಾವು ಇಲ್ಲಿ ಸಂಶೋಧನೆಗೆ ಒಳಪಡಿಸಿದ್ದೀವಿ. ಈ ಸಂಶೋಧನಾ ಕೇಂದ್ರದಿಂದ ಮೋದಿಯವರು ನಮ್ಮ ದೇಶಕ್ಕೆ ಸೇಬು ಹಣ್ಣಿನ ಗಿಡಗಳನ್ನು ತರಿಸೋದಕ್ಕೆ ಅನುಮತಿ ಕೊಟ್ಟಿರೋದ್ರಿಂದ ಇದನ್ನು ಮೋದಿ ಆಪಲ್ ಎನ್ನುವುದಾಗಿ ನಾವು ಕರೀತಾ ಇದ್ದೀವಿ. ಕೇಂದ್ರ ಸರ್ಕಾರದ ವಿಜ್ಞಾನಿಗಳ ಸಹಾಯದಿಂದ ವಿಜ್ಞಾನಿಗಳ ಮಾ ಜೊತೆ ಮಾತುಕತೆ ಆಡಿ ನಾವು ಈ ತಳಿಯನ್ನು ಆಯ್ಕೆ ಮಾಡಿದ್ದೀವಿ. ಈ ತಳಿಯ ಗಿಡಗಳನ್ನು ಸುಮಾರು ನೂರ ಐವತ್ತು ದೇಶಗಳಲ್ಲಿ ಈಗಾಗಲೇ ಬೆಳೆ ಬೆಳೀತಾ ಇದ್ದಾರೆ. ಇದಕ್ಕೆ ಪ್ರಪಂಚದ ಆದ್ಯಂತ ಮಾರುಕಟ್ಟೆ ಇದೆ. ನಮ್ಮ ದೇಶದ ತಳಿಗಳಿಗೂ ಈ ದೇಶದ ಈ ಮೋದಿ ಆಪಲ್ ತಳಿಗೂ ವಿಶೇಷ ಅರ್ಹತೆ ಏನು ಎಂದರೆ, ಅದರ ಗುಣಗಳು ಏನು ಅಂದರೆ ಮುಂದೆ ನಾನು ವಿವರಿಸ್ತಾ ಹೋಗ್ತೀನಿ, ನೀವು ಕೇಳಿ. ಈ ತಳಿಯನ್ನು ನೀವು ಯಾವುದೇ ದೇಶದ ಯಾವುದೇ ರಾಜ್ಯದಲ್ಲಿ ಹಾಕ್ತಿರೋ ಆ ರಾಜ್ಯದ ಹವಾಮಾನಕ್ಕೆ ಹೊಂದಿಕೊಂಡು ಬೆಳೆಯತಕ್ಕಂತಹ ಗುಣ ಈ ಸೇಬು ಹಣ್ಣಿನ ತಳಿಯಲ್ಲಿದೆ ಅನ್ನೋದನ್ನು ರೈತರು ಜ್ಞಾಪಕದಲ್ಲಿಟ್ಕೋಬೇಕು. ಈ ತಳಿಗೆ ಹವಾಮಾನದ ಅಗತ್ಯ ಇಲ್ದಿರೋದ್ರಿಂದ, ಅಂದರೆ ಎಲ್ಲೇ ಹಾಕಿದರೆ ಅಲ್ಲೇ ಬೆಳೆಯತಕ್ಕಂತಹ ಗುಣ ಇರೋದ್ರಿಂದ ಈ ತಳಿ ಒಂದು ವರ್ಷಕ್ಕೆ ನಾಲ್ಕೈದು ಬಾರಿ ಹೂವು ಬಿಟ್ಟು ಕಾಯಿ ಆಗೋ ಶಕ್ತಿಯನ್ನು ಈ ತಳಿ ಹೊಂದಿದೆ. ಈ ತಳಿಯ ಇಳುವರಿ ಪ್ರಪಂಚದಾದ್ಯಂತ ಹೆಚ್ಚಿಗೆ ಹಣ್ಣು ಕೊಡುವಕ್ಕಂತಹ ಶಕ್ತಿ ಈ ತಳಿಗೆ ಇದೆ. ನಮ್ಮ ದೇಶದ ತಳಿಗಳು ವರ್ಷಕ್ಕೆ ಒಂದು ಸಾರಿ ಬೆಳೆ ಬಿಟ್ಟು ಕಾಯಿ ಕೊಟ್ಟು ಸುಮ್ಮನಾಗ್ತವೆ. ಆದರೆ ಈ ತಳಿ ಇಡೀ ವರ್ಷವೆಲ್ಲ ನಿಮಗೆ ಹಣ್ಣು ಸಿಗುತ್ತೆ ಅನ್ನೋದನ್ನು ನೀವು ಜ್ಞಾಪಕದಲ್ಲಿರೋದ್ರಿಂದ ಇದರ ಇಳುವರಿ ಸಹ ಹೆಚ್ಚಿಗೆ ಇರ್ತದೆ. ಈ ತಳಿಯ ಸೇಬು ಹಣ್ಣಿನ ಗಿಡಗಳನ್ನು ನೀವು ದಿಣ್ಣೆ ನೆಲದಲ್ಲಿ ಹಾಕಿಯೂ ಸಹ ಬೆಳೆ ಬೆಳಿಬೋದು. ಅಂದರೆ ಕಡಲೆಕಾಯಿ, ತೊಗರಿ, ಹಲಸಂಡೆ ಮುಂತಾದ ಗಿಡಗಳನ್ನು ಹಾಕೋ ಜಾಗದಲ್ಲೂ ಸಮೇತ ನೀವು ಸೇಬು ಹಣ್ಣನ್ನು, ಈ ತಳಿಯ ಸೇಬು ಹಣ್ಣನ್ನು, ಮೋದಿ ಆಪಲ್ ಸೇಬು ಹಣ್ಣಿನ ತಳಿಯನ್ನು ನೀವು ಬೆಳೆ ಬೆಳಿಬೋದು. ಅತ್ಯಂತ ಕಡಿಮೆ ನೀರಿನಲ್ಲಿ ಬೆಳೆ ಕೊಡುವ ಈ ತಳಿ ವಿಶೇಷ ಇಳುವರಿಯ ಸಮೇತ ಕೊಡೋದ್ರಲ್ಲಿ ಮತ್ತು ಪ್ರಪಂಚದ ಎಲ್ಲ ಹಣ್ಣುಗಳನ್ನು, ಪ್ರಪಂಚದಲ್ಲಿ ಇರತಕ್ಕಂತಹ ಎಲ್ಲ ಸೇಬು ಹಣ್ಣಿನ ತಳಿಗಳಲ್ಲಿ ಇರತಕ್ಕಂತಹ ರುಚಿಗಿಂತ ಇದು ಈ ಸೇಬು ಹಣ್ಣು ಅದ್ಭುತವಾದ ಒಂದು ರುಚಿಯನ್ನು ಹೊಂದಿದೆ ಅನ್ನೋದನ್ನು ನೀವು ಜ್ಞಾಪಕದಲ್ಲಿಡಿ.
ಈ ಸೇಬು ಹಣ್ಣಿನ ತಳಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಇರುವುದರಿಂದ ಇದು ಮುನ್ನೂರು ನಾನ್ನೂರು ರೂಪಾಯಿಗಿಂತ ಕಡಿಮೆ ಯಾವುದೇ ಕಾರಣದಲ್ಲಿ ಮಾರಾಟ ಆಗೋದಿಲ್ಲ. ಈ ಎಲ್ಲ ವಿಷಯಗಳನ್ನು ಕೇಂದ್ರ ಸರ್ಕಾರದ ಸೇಬು ಹಣ್ಣಿನ ತಳಿಯ ವಿಜ್ಞಾನಿಗಳನ್ನು ನಾವು ಸಂಪರ್ಕ ಮಾಡಿ ಈ ತಳಿಯನ್ನು ಹುಡುಕಿ ನಾವು ತಂದಿದ್ದೇವೆ. ಮೋದಿಜಿಯವರ ಸಹಕಾರ ಇಲ್ಲದೆ ಈ ತಳಿ ಕರ್ನಾಟಕಕ್ಕೆ ಎಂದು ಇನ್ನು ನೂರು ವರ್ಷ ಆದರೂ ಸಮೇತ ಯಾರೂ ತರಿಸತಕ್ಕಂತಹ ಶಕ್ತಿಯನ್ನು ಹೊಂದಿಲ್ಲ. ಈ ಮೋದಿ ಆಪಲ್ ತಳಿ ಒಂದು ಎಕರೆಗೆ ನಾನ್ನೂರೈವತ್ತು ಗಿಡಗಳನ್ನು ಹಾಕಿದ ಸ್ಥಳದಲ್ಲಿ ಇದು ಅರವತ್ತು ಟನ್ ಇಳುವರಿ ಕೊಡುವಂತಹ ಶಕ್ತಿ ಹೊಂದಿದೆ. ಈ ಗುಣ ನಮ್ಮ ದೇಶದ ತಳಿಗಳಿಗೆ ಇಲ್ಲವೇ ಇಲ್ಲ. ಕರ್ನಾಟಕ ಆಪಲ್ ತಳಿಗೆ ಏಳು ಟನ್ ಕೊಡುವ ಶಕ್ತಿ ಇದೆ. ಆದರೆ ಅಣ್ಣಾ ವೆರೈಟಿ ಮತ್ತು ಗೋಲ್ಡನ್ ಡೋರ್ಸೆಟ್ ಮತ್ತು ನೈಂಟಿ ನೈನ್ ಈ ತಳಿಗಳಿಗೆ ಇವು ಪಂಜಾಬಿನ ಪಂಜಾಬ್, ಹರಿಯಾಣ, ರಾಜಸ್ಥಾನದಲ್ಲಿ ಬೆಳೆಯುವ ತಳಿಗಳಾಗಿರ್ತವೆ ಅನ್ನೋದನ್ನು ನೀವು ಜನ ಅರ್ಥ ಮಾಡ್ಕೋಬೇಕು. ಈ ಸೇಬು ಹಣ್ಣಿನ ತಳಿಯ ಗುಣ ಏ ಮುಖ್ಯವಾದ ಗುಣ ಏನು ಅಂದರೆ ಇದರ ರುಚಿಕಟ್ಟಾದಂತಹ ಮತ್ತು ಇದರ ಸೇಬು ಹಣ್ಣಿನಲ್ಲಿ ರಸವ ರಸ ರಸಭರಿತವಾದಂತಹ ಸೇಬು ಹಣ್ಣು ಅಂತ ಜಗತ್ತಿನಲ್ಲಿಯೇ ಈ ಸೇಬು ಹಣ್ಣಿನ ತಳಿ ಹೆಸರುವಾಸಿಯಾಗಿದೆ. ಈ ಸೇಬು ಹಣ್ಣಿನ ತಳಿಯನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಹೋಗತಕ್ಕಂತಹ ವಿಡಿಯೋಗಳನ್ನು ಮುಂದೆ ನಾನು ಈ ಮುಂದೆ ನಾನು ಈ ವಿಡಿಯೋಗಳನ್ನು ಹಾಕುತ್ತೇನೆ. ಈ ಮೋದಿ ಹಣ್ಣಿನ ತಳಿ ಈ ನವೆಂಬರ್ ಡಿಸೆಂಬರ್ನಲ್ಲಿ ಬರುವುದರಲ್ಲಿದ್ದು, ಸಿಹಿ ತಳಿಯ ಸೇಬು ಹಣ್ಣಿನ ಗಿಡ ಬೇಕಾದರೂ ಈಗಲೇ ಬುಕ್ ಮಾಡಿಕೊಳ್ಳೋದಕ್ಕೆ ನಾನು ನಿಮಗೆ ಸೂಚಿಸ್ತಾ ಇದ್ದೇನೆ. ನೀವೇ ಕಣ್ಣಾರ ನೋಡಿ ಈ ಮೋದಿ ಆಪಲ್ ತಳಿಯ ಆಕರ್ಷಕ ಮೈಮಾಟವನ್ನು. ಈ ತಳಿಯ ಮೈಮಾ ಆಕರ್ಷಕ ಆಕಾರದಿಂದಾಗಿ ಇದರ ಆಕಾರ ಬಹು ಅದ್ಭುತವಾಗಿರುತ್ತದೆ ಮತ್ತು ಅತ್ಯಂತ ದೊಡ್ಡ ಗಾತ್ರದ ಹಣ್ಣುಗಳನ್ನು ಈ ಸೇಬು ಹಣ್ಣಿನ ತಳಿ, ಈ ಮೋದಿ ಆಪಲ್ ಸೇಬು ಹಣ್ಣಿನ ತಳಿ ಕೊಡುತ್ತದೆ. ಈ ಮೋದಿ ಆಪಲ್ ತಳಿಯ ಆಯಸ್ಸು ನೂರು ವರ್ಷಗಳು. ಅಂದರೆ ನೂರು ವರ್ಷಗಳ ಕಾಲ ದೀರ್ಘವಾಗಿ ಒಂದೇ ಸಮನೆ, ಅಂದರೆ ಇಡೀ ವರ್ಷವೆಲ್ಲ ಸೇಬು ಹಣ್ಣುಗಳನ್ನು ಕೊಡತಕ್ಕಂತಹ ಶಕ್ತಿ ಈ ಸೇಬು ಹಣ್ಣಿನ ಗಿಡಕ್ಕಿದೆ. ಹೂವು ಆಗ್ತಾ ಇರ್ತದೆ, ಮತ್ತು ಕಾಯಿ ಆಗ್ತಾ ಇರ್ತದೆ, ಮತ್ತು ಹಣ್ಣಾಗೋದು ಹಣ್ಣಾಗ್ತಾ ಇರ್ತದೆ. ಈ ರೀತಿ ನಿರಂತರವಾಗಿ ಸೇಬು ಹಣ್ಣಿನ ಗ ತಳಿ ಈ ದೇಶದಲ್ಲಿ, ನಮ್ಮ ದೇಶದಲ್ಲಿ ಇರುವುದೇ ಇಲ್ಲ. ವಿವಿಧ ದೇಶಗಳ ಸೇಬು ಹಣ್ಣಿನ ತಳಿಗಳು ನಮ್ಮ ರೈತ ಸಂಶೋಧನಾ ಕೇಂದ್ರದಲ್ಲಿ, ಅಂದ ಸೇಬು ಹಣ್ಣಿನ ಸಂಶೋಧನಾ ಕೇಂದ್ರದಲ್ಲಿ ಬೆಳೆಯುತ್ತಿವೆ.
ನಮ್ಮಲ್ಲಿ ಅತ್ಯುತ್ತಮ ಇಳುವರಿ ಕೊಡುವ, ಆಕರ್ಷಕ ಬಣ್ಣ ಬಣ್ಣವಿರುವ, ವಿಶೇಷ ರುಚಿಯಿಂದ ಕೂಡಿರತಕ್ಕಂತಹ ತಳಿಗಳನ್ನು ನಾವು ರೈತರಿಗೆ ಶಿಫಾರಸು ಮಾಡಿ ಆ ತಳಿಯ ಗಿಡಗಳನ್ನು ನಾವು ತರಿಸಿಕೊಡುತ್ತಿದ್ದೇವೆ. ಈ ವಿದೇಶಿ ಸೇಬು ಹಣ್ಣಿನ ತಳಿಗಳನ್ನು ನೀವು ಪಡೆಯಬೇಕಾದರೆ ನೀವು ಸಿರಾ ತಾಲೂಕಿನ ಬುಕ್ಕಾಪಟ್ಟಣ ರೋಡ್ನಲ್ಲಿರುವ ಹೊನ್ನೇನಹಳ್ಳಿಯ ಹಣ್ಣು ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಜೆ ರಾಮದಾಸ್ ಅವರನ್ನು ನೀವು ಭೇಟಿ ಮಾಡಿ, ಫೋನ್ ಮೂಲಕ ಸಂಪರ್ಕಿಸಿ. ನಿಮಗೆ ಬೇಕಾದ ಗಿಡಗಳನ್ನು, ತಳಿಯ ಗಿಡಗಳನ್ನು ನೀವು ಬುಕ್ ಮಾಡಿಕೊಳ್ಳಬಹುದು. ಈ ವಿಶೇಷ ಸೇಬು ಹಣ್ಣಿನ ತಳಿಗಳು ಹಣ್ಣು ಬೆಳೆಗಾರರ ಸಂಘದಲ್ಲಿ, ರೈತ ಸಂಶೋಧನಾ ಸೇಬು ಹಣ್ಣಿನ ರೈತ ಸಂಶೋಧನಾ ಕೇಂದ್ರದಲ್ಲಿ ಮಾತ್ರ ದೊರೆಯುತ್ತವೆ. ಬೇರೆ ಎಲ್ಲಿಯೂ ಸಮೇತ ನಾವು ಗಿಡಗಳನ್ನು ತ ಬೇರೆಯವರಿಗೆ ನಾವು ತರಿಸಿಕೊಡುವುದಿಲ್ಲ. ರೈತರಿಗೆ ಮಾತ್ರ ನಾವು ತರಿಸಿಕೊಡುತ್ತೇವೆ. ಈ ತಳಿಯ ಗಿಡ, ಮೋದಿ ಆಪಲ್ ತಳಿಯ ಗಿಡ ನಮ್ಮಲ್ಲಿ ಮಾತ್ರ ಸಿಗುತ್ತದೆ ವಿನಃ ಯಾವುದೇ ನರ್ಸರಿಗಳಲ್ಲಿ, ಯಾವುದೇ ವ್ಯಕ್ತಿಗಳ ಮುಖ ಮೂಲಕ ನಾವು ಮಾರಾಟ ಮಾಡುವುದಿಲ್ಲ ಎಂಬುದನ್ನು ನೀವು ಜ್ಞಾಪಕದಲ್ಲಿಡಿ. ಬೇರೆ ಕಡೆ ನೀವು ಸೇಬು ಹಣ್ಣಿನ ಗಿಡಗಳನ್ನು ಕೊಂಡುಕೊಂಡಲ್ಲೇ ಅವು ಡೂಪ್ಲಿಕೇಟ್ ಗಿಡಗಳಾಗಿರುತ್ತವೆ. ಮುಂದೆ ಈ ಡೂಪ್ಲಿಕೇಟ್ ಗಿಡಗಳನ್ನು ಅಣ್ಣಾ ವೆರೈಟಿ ಡೂಪ್ಲಿಕೇಟ್ ಅಂತ ಮತ್ತು ಗೋಲ್ಡನ್ ಡೋಸೈಟ್ ಮತ್ತು ನೈಂಟಿ ನೈನ್ ವೆರೈಟಿಗಳು ಯಾವ ರೀತಿ ಡೂಪ್ಲಿಕೇಟ್ ಎನ್ನುವುದನ್ನು ವಿವರಿಸುತ್ತೇನೆ. ಇವು ಇಳುವರಿ ಹೆಚ್ಚಿಗೆ ಕೊಡುವುದಿಲ್ಲ. ಈ ಗಿಡಗಳು ಹೆಚ್ಚು ವರ್ಷ ಬಾಳುವುದು ಇಲ್ಲ.